ಸರ್.
ಸರ್ ನಮಸ್ಕಾರ, ಅದು ಮೋಲ್ಡ್ ಫಿನಿಶಿಂಗ್ ಮಾಡಿರೋದೆಲ್ಲ ವಾಟ್ಸಪ್ ಮಾಡಿರಲ್ಲ ಫೋಟೋಸ್, ಏನು ವಿಷಯ?
ಸರ್, ಅದು water proofing service sir. Terrace, ಹೊಸ ಬಿಲ್ಡಿಂಗ್ಗಳು ಮತ್ತೆ ಹಳೆ ಬಿಲ್ಡಿಂಗ್ಗಳು ಲೀಕೇಜ್ ಇದ್ರೆ ನೀವು ನ್ಯೂಲಿ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಎಲ್ಲ ವಾಟರ್ ಪ್ರೂಫಿಂಗ್ ಮಾಡ್ಕೊಡ್ತೀವಿ ಸರ್.
ಹಾಂ ಯಾವ ರೀತಿ ಪ್ರೊಸೀಜರ್ ಅದು ಮಾಡೋದು?
ಸರ್, ಪ್ರೊಸೀಜರ್ ಏನಿದ್ರೆ ಹೊಸ ಬಿಲ್ಡಿಂಗ್ ಆದ್ರೆ ಚಿಪ್ಪಿಂಗ್ ಎಲ್ಲ ಮಾಡ್ತೀವಿ. ಡೆಡ್ ಮೋಟರ್ ಏನ್ ಬಿದ್ದಿರುತ್ತೆ ಚಿಪ್ಪಿಂಗ್ ಮಾಡಿ ಡೆಡ್ ಮೋಟರ್ ರಿಮೂವ್ ಮಾಡ್ತೀವಿ.
ಹ್ಞೂ ಹ್ಞೂ
ಮತ್ತೆ ಡಸ್ಟ್ಗೆಲ್ಲ ಗ್ರೈಂಡಿಂಗ್ ಹೊಡಿತೀವಿ ಮಷೀನ್ ಅಲ್ಲಿ.
ಹ್ಞೂ
ಗ್ರೈಂಡಿಂಗ್ ಹೊಡೆದು ಅದನ್ನೆಲ್ಲ ಡಸ್ಟ್ ಎಲ್ಲ ಕ್ಲೀನ್ ಮಾಡಿ ಮತ್ತೆ ಜೆಟ್ ವಾಶ್ ಹೊಡಿತೀವಿ.
ಹ್ಞೂ
ಜೆಟ್ ವಾಶ್ ಆದ್ಮೇಲೆ ಮೋಲ್ಡ್ ಕ್ರ್ಯಾಕ್ಸ್ ಏನಿದೆಯೋ ಕ್ರ್ಯಾಕ್ಸ್ ನ ವೀಗ್ರೂ ಮಾಡಿ ಕಟ್ ಮಾಡ್ತೀವಿ.
ಹ್ಞೂ
ಮತ್ತೆ ಜೆಟ್ ವಾಶ್ ಹೊಡೆದು ಕೆಮಿಕಲ್ ಪೆನಿಟ್ರೇಟ್ ಮಾಡ್ತೀವಿ.
ಹ್ಞೂ
ಕೆಮಿಕಲ್ ಪೆನಿಟ್ರೇಟ್ ಆದ್ಮೇಲೆ ನಿಮ್ಗೆ ಕ್ರ್ಯಾಕ್ ಸೀಲ್ ಮಾಡ್ತೀವಿ. ಕ್ರ್ಯಾಕ್ ಸೀಲ್ ಆದ್ಮೇಲೆ ನಿಮ್ಗೆ ಹ್ಯಾಂಚಿಂಗ್ ಬರುತ್ತೆ, ಸುತ್ತ ಕಾರ್ನರ್ ಏನಿರುತ್ತೋ ಅದೆಲ್ಲ.
ಹೌದು ಹಾಂ
ಹ್ಯಾಂಚಿಂಗ್ ಮಾಡಾದ್ಮೇಲೆ ನಿಮ್ಗೆ ಸಿಮೆಂಟಿಸಸ್ ಕೋಟು ಫಸ್ಟ್ ಕೋಟ್ ಮಾಡ್ತೀವಿ.
ಹ್ಞೂ
ಯಾವುದು ಪಾಲಿಮರ್ ಕೋಟು. ಪಾಲಿಮರ್ ಕೋಟ್ ಆದ್ಮೇಲೆ ಸಿಮೆಂಟಿಸಸ್ ಕೋಟ್ ಟೂ ಕೋಟ್ಸ್ ಮಾಡ್ಕೊಡ್ತೀವಿ ಹೊಸ ಮೋಲ್ಡ್ ಆದ್ರೆ.
ಹಾಂ
ಹಳೆ ಮೋಲ್ಡ್ ಆದ್ರೆ ನಿಮ್ಗೆ ಫಿ- ಇದು ಕಲರ್ ಇದನ್ನು ಬರುತ್ತೆ ಸರ್. ನೀವು ಯಾವ ಕಲರ್ ಚೂಸ್ ಮಾಡ್ತೀರೋ ಅದ್ರಲ್ಲಿ ಕಲರ್ ಇದೆಯಲ್ಲ, ಆ ತರನು ಮಾಡ್ಕೊಡ್ತೀವಿ.
ಕಲರ್ ಫಿನಿಶಿಂಗ್ ಮಾಡಿ ಕೊಡ್ತೀರಿ ಚೆನ್ನಾಗಿ ಕಾಣಂಗೆ.
ಹೌದು, ನೀವು ಮಡ್ಡಿ ಹಾಕೊಳ್ಳೋದಾದ್ರೆ ಸಿಮೆಂಟಿಸಸ್ ಕೋಟ್ ಅಲ್ಲಿ ಇದ್ ಮಾಡ್ಕೊಡ್ತೀವಿ.
ಹ್ಞೂ ಸರ್, ಎಷ್ಟು ವರ್ಷ ಇದ್ರಲ್ಲಿ ನಿಮ್ಗೆ ಎಕ್ಸ್ಪೀರಿಯನ್ಸು?
ಸರ್, ನಾವೀಗ ಹತ್ತು ವರ್ಷದಿಂದ ಮಾಡ್ತಾ ಇದೀವಿ ಸರ್.
ಇದನ್ನೇ ಮಾಡ್ತಾ ಇದ್ದೀರಾ ಅವಾಗಿಂದ?
ಹತ್ತು ವರ್ಷದಿಂದ ಇದೇ ಫೀಲ್ಡ್ ಅಲ್ಲಿ ಇರೋದು ನಾವು.
ಆಫೀಸ್ ಓಪನ್ ಮಾಡಿರಾ?
ಹಾ ಸರ್, ಕೆಂಗೇರಿ ಆಫೀಸ್.
ಏನಿದೆ office name?
Sir, smart construction solutions.
Sir, ಎಷ್ಟು ಜನ ಇದ್ದಾರೆ ನಿಮ್ಮಲ್ಲಿ ನಿಮ್ಮಲ್ಲಿ ಮೆಂಬರ್ಸು?
ಸರ್, ಇಪ್ಪತ್ತೈದು ಜನ ಎಂಪ್ಲಾಯ್ಸ್ ಇದ್ದಾರೆ.
ಡೈಲಿ ಇದೇ ಕೆಲಸನವರು, ಬೇರೆ ಏನು ಮಾಡಲ್ವಾ?
ಡೈಲಿ ಇದೆ ಇದೇ ಕೆಲಸ ಸರ್. ನಾವೆಲ್ಲ ಆಫೀಸ್ಗಳು ಮತ್ತೆ ಇಂಜಿನಿಯರ್, ಆರ್ಕಿಟೆಕ್ಟ್ಗಳು ಈ ತರ ಇದರಲ್ಲಿ ಕೆಲಸ ಮಾಡಿಸ್ತಾ ಇರ್ತೀವಿ
ಸರ್, ಫುಲ್ ಮೆಟೀರಿಯಲ್ ಕಾಂಟ್ರಾಕ್ಟ್ ಹಿಡಿತೀರಾ ಇನ್ನೆಲ್ಲ ಮೆಟೀರಿಯಲ್ ಅವರಿಗೆ ಇದು ಥರ ಎಲ್ಲ ಸ್ಕೀಮ್ ಇದೆಯಾ ಬೇರೆ ಬೇರೆ?
ಸರ್, ಈಗ ಕಸ್ಟಮರ್ಗೆ ಮೆಟೀರಿಯಲ್ ಕಾಂಟ್ರಾಕ್ಟ್ ಕೊಟ್ರು ಓಕೆ. ಇಲ್ಲ ಸರ್, ನಾವು ಮೆಟೀರಿಯಲ್ ಕೊಡಿಸ್ತೀವಿ, ನೀವು ಲೇಬರ್ ಮಾಡ್ಕೊಡಿ ಅಂದ್ರೂ ಮಾಡ್ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವ್ರ ಮುಂದೆನೆ ನಿಮ್ಗೆ. ಯಾಕಂದ್ರೆ ಈಗ ಮಾರ್ಕೆಟ್ ಅಲ್ಲಿ ತುಂಬಾ ಸ್ಕ್ಯಾಮ್ಗಳು ಇದಾವೆ.
ಹ್ಮ್ ಹೌದು
ನಾವು ಆತರ ಮಾಡ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ನಾವು ಪ್ರೊಫೆಷನಲಿ ಹೆಸರು ಉಳಿಸ್ಕೋಬೇಕು ಅಂದ್ರೆ ಸಫಿಷಿಯಂಟ್ ಮೆಟೀರಿಯಲ್ ಹಾಕ್ಬೇಕು, ಸಫಿಷಿಯಂಟ್ ವರ್ಕ್ ಕೊಡ್ಬೇಕು, ನಮಗೂ ಸ್ಯಾಟಿಸ್ಫ್ಯಾಕ್ಷನ್ ಇರ್ಬೇಕು, ಕಸ್ಟಮರ್ಗೂ ಸ್ಯಾಟಿಸ್ಫೈಡ್ ಇರ್ಬೇಕು.
ಹ್ಮ್
ಆ ತರ ವರ್ಕ್ ಸರ್. ನಾವು ಆ ತರ ಮೆಟೀರಿಯಲ್ ಕಾಂಟ್ರಾಕ್ಟ್ ಅಂದ್ಬಿಟ್ಟು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕೆಲಸ ಮಾಡೋದೇ ಮಾಡಕ್ಕೆ ಹೋಗಲ್ಲ ನಾವು.
ಸರ್, ಈಗ ತರ್ಟಿ ಫಾರ್ಟಿ ಒಂದು ಸೈಟ್ ಮೋಲ್ಡ್ ಇದೆಯಲ್ಲ, ಅದು ಒಂದಿಂದಲೇ ಹಾಕ್ಸ್ಕೊಡ್ತಾರೆ, ಎಷ್ಟು ದಿನ ಬೇಕು ಟೈಮ್ ಅದು ಹಾಕೊಡಕ್ಕೆ?
ಸರ್, ನನಗದು ಹೊಸ ಬಿಲ್ಡಿಂಗ್ ಚಿಪ್ಪಿಂಗ್ ಎಲ್ಲ ಮಾಡಿ ಮಾಡ್ಬೇಕಂದ್ರೆ ನನಗೆ ವಾರದ ಆರದಿಂದ ಎಂಟು ದಿವಸ ಬೇಕಾಗುತ್ತೆ.
ಒಂದು ತರ್ಟಿ ಫಾರ್ಟಿ ಇರೋದು?
ಹಾ, ಅದು ಹಳೆ ಮೋಲ್ಡ್ ಆದ್ರೆ ನನ್ಗೊಂದು ಫೋರ್ ಡೇಸ್ ಅಲ್ಲಿ ಮಾಡ್ಕೊಡ್ತೀನಿ.
ಅದು ಹಳೆ ಮೋಲ್ಡ್ ಹಂಗೆ ಒಟ್ಟು ವಾಟರ್ ಸರ್ವಿಸ್ ಅಲ್ಲಿ ಇದು ಮಾಡಿ ಇದು ಮಾಡ್ಬಿಡ್ತೀರಾ?
ಹಳೆ ಮೋಲ್ಡಲ್ಲಿ ಹೆಂಗಂದ್ರೆ ನಾನು ಇದನ್ ಮಾಡ್ತೀನಿ, ಆ, ಈ ಫಂಗಸ್ ಎಲ್ಲ ಆಗಿರುತ್ತೆ ನೀರ್ ಬಿದ್ದು ಹಳೆ ಮೋಲ್ಡಲ್ಲಿ.
ಹಾ.
ಆ ಫಂಗಸ್ ಎಲ್ಲ ಗ್ರೈಂಡಿಂಗ್ ಕೊಡ್ತೀನಿ ಫಸ್ಟ್.
ಹಾ
ಗ್ರೈಂಡಿಂಗ್ ಕೊಡ್ಸಿ ಡಸ್ಟ್ ಎಲ್ಲ ರಿಮೂವ್ ಮಾಡಿಸಿ ಕ್ರ್ಯಾಕ್ಸ್ ನ ವೀಗ್ರೂ ಮಾಡಿಸ್ತೀನಿ.
ಹ್ಮ್ ಹ್ಮ್
ಕ್ರ್ಯಾಕ್ಸ್ ಬಂದಿರುತ್ತೆ, ಕ್ರ್ಯಾಕ್ಸ್ ವೀಗ್ರೂ ಮಾಡಿಸಿ ಜೆಟ್ ವಾಶ್ ಹೊಡಿಸ್ತೀನಿ ಮಷೀನ್ ಅಲ್ಲಿ.
ಹ್ಮ್.
ವಾಟರ್ ಜೆಟ್ ಅಲ್ಲಿ ಜೆಟ್ ವಾಶ್ ಹೊಡೆದಾಗ ನಿಮ್ಗೆ ಏನಿರ್ತದೆ ಡಸ್ಟ್, ಫಂಗಸ್ ಗಿಂಗಸ್ ಎಲ್ಲ ಹೋಗ್ಬಿಡುತ್ತೆ.
ಹ್ಮ್
ಅದಾದ್ಮೇಲೆ ನಾನು ಮತ್ತೆ ಇದು ಜೈಕೋಸಿಲ್ ಅಂತ ಕೆಮಿಕಲ್ ಬರುತ್ತೆ.
ಹ್ಮ್
ಅದನ್ನ ಪೆನಿಟ್ರೇಟ್ ಮಾಡಿದಾಗ ನಿಮ್ಗೆ ಒಂದ್ ಡ್ರಾಪ್ ಕೂಡ ನ್ಯಾನೋ ಹೋಲು, ಮೈಕ್ರೋ ಹೋಲ್ಸ್ ಗಳು ಏನೇನಿದೆ ಎಲ್ಲ ಬ್ಲಾಕೇಜ್ ಆಗ್ಬಿಡುತ್ತೆ ಅದು ಪೆನಿಟ್ರೇಟ್.
ಸರ್, ಈಗ ಹಳೆ ಮೋಲ್ಡ್ ಮತ್ತೆ ಹೊಸ ಮೋಲ್ಡ್ ಇರುತ್ತಲ್ಲ, ಅದೆಲ್ಲ ಚದರ ಲೆಕ್ಕದಲ್ಲೇ ಕಾಸ್ಟ್ ಮಾಡ್ತಾರೆ, ನಾವು ಫುಲ್ ಲಂಸ ಮಾತಾಡ್ಕೊಂತಾರೆ?
Per Square feet per square feet ಇಷ್ಟು ಅಂತ ಸರ್.
ಏನ್ ಸ್ಕ್ವೇರ್ ಫೀಟ್ ಮಾಡ್ತೀರಾ? ಹಳೆ mould ಆದ್ರೆ?
sir, per square ಫೀಟ್ ನಿಮ್ಗೆ ಹಳೆ ಮೋಲ್ಡು ಈಗ per square feet thirty five rupees ಇಂದ ಸ್ಟಾರ್ಟಿಂಗ್ ಇದೆ ಅದು.
ಇನ್ಕ್ಲೂಡ್ A to Z material ನಿಮ್ಮ ಕಡೆ?
ಎ ಟು ಝೆಡ್ ಮೆಟೀರಿಯಲ್ ನಮ್ಮ ಕಡೆ.
ಹ್ಞೂ.
ಲೇಬರ್ ಮಾಡಿಸ್ತೀವಿ ಅಂದ್ರೆ fifteen rupees per square feet ಇಂದ ಸ್ಟಾರ್ಟ್ ಇದೆ ಸರ್.
ಹೊಸ ಮೋಡಾದರೆ?
ಹೊಸ ಮೋಲ್ಡ್ ಆದ್ರೆ ನಮಗೆ ಪರ್ ಸ್ಕ್ವೇರ್ ಫೀಟ್ ಲೇಬರ್ ಬಂದು ಟ್ವೆಂಟಿ ಟೂ ರುಪೀಸ್ ಇದೆ.
ಹ್ಞೂ.
ಆ, ಇದು with material thirty eight forty rupees starting price ಇದೆ.
ಬಟ್ ಮೆಟೀರಿಯಲ್ ಕೊಟ್ಟರೆ ನಿಮ್ಗೆ ಆರಾಮಾಗಿರ್ತಾರೆ ಓನರ್, ಏನು ತೊಂದರೆ ಇಲ್ಲ. ನೀವು ಎಲ್ಲ ಕೆಲಸ ಮುಗಿಸಿ ದುಡ್ಡು ಇಸ್ಕೊಂಡು ಹೋಗೋದಷ್ಟೇ ನಿಮ್ಮ ಕೆಲಸ.
ಹೌದು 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 ಸರ್.
ಮತ್ತು ಮೆಟೀರಿಯಲ್ ನಿಮ್ಮದು ಅವ್ರದ್ದು ಕನ್ಫ್ಯೂಸ್ ಆಗಿಬಿಡುತ್ತೆ. ಮೆಟೀರಿಯಲ್ ಅವ್ರು ತಂದು ಕೊಡೋಕೆ ಹೋದ್ರೆ ನಿಮಗೆ ಬೇಕಾಗಿರೋದೊಂದು, ಅವ್ರು ತರೋದೊಂದು, ಆ ಥರ ಹಿಂಸೆ.
ಹಾಂ ಸರ್.
ಬಟ್ ಮೆಟೀರಿಯಲ್ ಕಾಂಟ್ಯಾಕ್ಟ್ ನಿಮಗೆ ಕೊಟ್ಬಿಟ್ರೆ ಏನು ಟೆನ್ಷನ್ ಇಲ್ಲ, ಆರಾಮ್ ಈಸಿಯಾಗಿ ಮಾಡಿ ಮುಗಿಸ್ಕೊಟ್ಟು ಹೋಗ್ತೀರಿ ಕೆಲಸನ.
ಇಲ್ಲ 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 ಸರ್, ಎಲ್ಲ ನಾವೇ ಮುಗಿಸ್ಕೊಂಡು ಹೋಗ್ಬಿಡ್ತೀವಿ. ಆ ಥರದ್ದೇನು ಕಸ್ಟಮರ್ಗಳಿಗೆ ಯಾವುದೇ ರೀತಿ ತಲೆನೋವಿಲ್ಲ.
ಸರ್, ಎಷ್ಟು ದಿನ ಮುಂಚೆ ನಿಮ್ಗೆ ಆರ್ಡರ್ ಕೊಡ್ಬೇಕು ಈ ಥರ ನಮ್ದು ಇದೆ ಮಾಡೋದಂತ?
ಸರ್, ನಾವು ಬಂದು ಕೊಟೇಶನ್ ಕೊಡ್ತೀವಿ. ಕೊಟೇಶನ್ ಕೊಟ್ಬಿಟ್ಟು ಅವರು ಅಪ್ರೂವಲ್ ಕೊಟ್ರೆ ಇದು ಮಾಡ್ತಾ ಇರ್ತೀವಿ.
ಅಲ್ಲ ಅಲ್ಲ, ಎಷ್ಟು ದಿನ ಮುಂಚೆ ತಿಳಿಸ್ಬೇಕು ನಿಮ್ಗೆ ಈ ಥರ ಇದೆ ಅಂತ?
ಸರ್, ನಮ್ಗೊಂದು ಟೂ ಡೇಸ್ ಮುಂಚೆ ಇದು ಮಾಡಿದ್ರೆ ಸಾಕು.
ಕೊಟೇಶನ್ ಕೊಡ್ತೀರಿ ನೀವು, ಅದಾದಮೇಲೆ ಅವ್ರು ಯಾವಾಗ ಸ್ಟಾರ್ಟ್ ಮಾಡಿದ್ರೆ ಅವ್ರು ಸ್ಟಾರ್ಟ್ ಮಾಡಿಬಿಡ್ತೀರಾ?
ಹೌದು, ಹೌದು. ಹಾಂ ಸರ್.
ಹ್ಞೂ, ಓಕೆ ಸರ್. ಸರ್, ಎಲ್ಲಿ ಎಕ್ಸಾಕ್ಟ್ ಲೊಕೇಶನ್ ಇರೋದು?
ಸರ್, ನಾವಿರೋದು ಕೆಂಗೇರಿಯಲ್ಲಿ ಸರ್.
ಸರ್, ಕೆಂಗೇರಿ ಲೋಕಲ್ ಸುತ್ತಮುತ್ತ ಬೆಂಗಳೂರು ಅಷ್ಟೇ ಮಾಡ್ತೀರಿ ನೀವು? ಇಡೀ ಕರ್ನಾಟಕ ಎಲ್ಲಿ ಹೋದ್ರು
ಸರ್, ಈಗ ನಾವು ಅಮೃತ್ನೋನಿ value added value products private limited ಶಿವಮೊಗ್ಗದಲ್ಲೂ ನಾವೇ ಮಾಡಿರೋದು ಆ ಫ್ಯಾಕ್ಟ್ರಿ.
ಹಾಂ.
ಮತ್ತೆ ಇದರಲ್ಲಿ ಚಿಕ್ಕಮಂಗ್ಳೂರಲ್ಲಿ ರಾಜಾರಾಣಿ ಎಸ್ಟೇಟ್ ಅಂತ ಬರುತ್ತೆ, ಇವರು ಜಗದಾಳೆ ಅವ್ರದ್ದು, ಅಮೃತ್ ಡಿಸ್ಟಿಲರಿ ಅವ್ರದ್ದು.
ಹಾಂ.
ಅದು ಕೂಡ ನಾವೇ ಮಾಡಿದೀವಿ. ಮತ್ತೆ ಎ ಡಬ್ಲ್ಯೂ ಎಫ್ ಐಸ್ ಅಂತ ಅದನ್ನು ಮಾಡಿದೀವಿ. ಎಲ್ಲಾ ಕಡೆ ಮಾಡ್ತೀವಿ ಸರ್, ಇಲ್ಲೇ ಅಂತ ಏನಿಲ್ಲ.
ಬಟ್ ಕೊಟ್ಟು ಬರ್ತೀರಾ?
ಹುಬ್ಳಿ, ದಾವಣಗೆರೆ. ಸರ್, ಏರಿಯಾ ಸ್ವಲ್ಪ ಜಾಸ್ತಿ ಇತ್ತು ಅಂದ್ರೆ ನಾ ಈಗ ಸಾವಿರ ಐನೂರು ಸ್ಕ್ವೇರ್ ಫೀಟ್ಗೆಲ್ಲ ನಾನು ತುಂಬಾ ದೂರ ಟ್ರಾವೆಲ್ ಮಾಡಕ್ಕೆ ಕಸ್ಟಮರ್ ಎಕ್ಸ್ಪೆನ್ಸಸ್ ಕೊಟ್ರೆ ಮಾಡಿಸ್ಬೋದು.
ಹ್ಞೂ.
ಕಷ್ಟ ಆಗ್ಬಿಡುತ್ತೆ ಸಣ್ಣ ಇದಕ್ಕೆ ಏರಿಯಾಗೆ.
ಹಾಂ ಹಾಂ.
ಸ್ವಲ್ಪ ಏರಿಯಾ ದೊಡ್ಡದಿತ್ತು, ಇದಾಯ್ತು ಅಂದ್ರೆ ನನಗೆ ಟ್ರಾವೆಲ್ ಎಕ್ಸ್ಪೆನ್ಸಸ್ ನಾನೇನು ಎಕ್ಸ್ಪೆಕ್ಟ್ ಮಾಡಲ್ಲ. ನಾನು ಇದ್ರಲ್ಲಿ ಖರ್ಚು ಹಾಕೊಂಡು ಮಾಡ್ತೀನಿ ಸರ್.
ಹ್ಞೂ ಹ್ಞೂ.
ಹಾಂ sir.
Okay sir, video submit ಮಾಡ್ತೀವಿ.
ಹಾಂ sir.
N B N Kannada YouTube channel ಕಡೆಯಿಂದ ಕಾಂಟ್ಯಾಕ್ಟ್ ಮಾಡಿ ಯಾರನ್ನ ಕೊಟ್ಟರೆ ಒಂದು ಸ್ವಲ್ಪ ರಿಸಲ್ಟ್ ರೇಟಿಗೆ ಬೆಸ್ಟ್ ರೇಟಿಗೆ ಒಂದು ಸ್ವಲ್ಪ ಚೆನ್ನಾಗಿ ಮಾಡಿಕೊಡ್ರಲ್ಲ ಫಿನಿಶಿಂಗು.
ಸರ್, ಪಕ್ಕ ಖಂಡಿತ ಒಳ್ಳೆ ಕೆಲಸ ಮಾಡ್ಕೊಡೋಣ sir.
Okay okay thank you sir.